Hi friends, welcome back to our channel. ಇವತ್ತಿನ ವಿಡಿಯೋಸು ಮಂಡೆ ಲಾಗನ್ನು ಮಾಡ್ತಾ ಇದ್ದೀನಿ ನಾನು. ಇವತ್ತು ಬೆಳಗ್ಗೆ ತಿಂಡಿಗೆ ಬಂದು ಟೊಮೊಟೊ ಗೊಜ್ಜು ಹಾಗೆ ಸಾಫ್ಟಾಗಿರೋ ಚಪಾತಿ ಮಾಡೋಣ ಅಂತ ಹೇಳಿ, ತಿಂಡಿ ಮಾಡ್ದಿತ್ತು ಮುಂಚೆ ನೋಡಿ ಒಂದು ಸ್ಮೂದಿ ಮಾಡಿ ಕುಡಿಯೋಣ ಅಂತ ಹೇಳಿ. ಇನ್ನು ಸಮ್ಮರ್ ಸ್ಟಾರ್ಟ್ ಆಯ್ತಲ್ವ, ಸ್ಮೂದಿಗಳು ಸ್ವಲ್ಪ ಸೌತೆಕಾಯಿ ಈ ರೀತಿ ತೊಗೊಳೋದ್ರಿಂದ ನಮಗೆ ಬಾಡಿ ಡಿಹೈಡ್ರೇಷನ್ ಕಮ್ಮಿ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಹಾಗಾದರೆ ವಿಡಿಯೋ ನೋಡೋಣ. ಈ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದ್ರಿಂದ ನನಗೂ ಒಂದು ಮೋಟಿವೇಶನ್ ಬರುತ್ತೆ, ಮತ್ತು ಯಾವ ರೀತಿ ವೀಡಿಯೋಸ್ ಹಾಕಬೇಕು ಅಂತ ಹೇಳಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡ್ತೀರಲ್ವಾ. ಈಗ ನೋಡಿ, ಸೌತೆಕಾಯಿ ಹಾಗೆ ಸ್ವಲ್ಪ ಪುದೀನ ಶುಂಠಿ ಹಾಕಿ ಜ್ಯೂಸನ್ನು ರುಬ್ಬಿಟ್ಟಿದ್ದೀನಿ. ಇದು ನೋಡಿ, ನನಗೆ ಹಿಟ್ಟಿದು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಆಶೀರ್ವಾದ್ ಇದು ಆರ್ಗ್ಯಾನಿಕ್ ಹಿಟ್ಟು ಅಂತೇಳಿ ಏನೋ ಸ್ವಲ್ಪ ಮೈದಾ ಬೆರೆದಿದೆ ಅನ್ನೋ ಥರ ನನಗೆ ಫೀಲ್ ಆಯಿತು. ಬಟ್ ಮನೆಯಲ್ಲೇ ನಾನು ಗೋಧಿ ತಂದು ಮಿಲ್ಗೆ ಹಾಕ್ಸ್ಕೊಳ್ತೀನಿ. ಸೊ ಸ್ವಲ್ಪ ಆಫರ್ ಇತ್ತು ಅಂತ ಹೇಳಿ ಮಗಳು ಹೇಳಿದ್ಲು, ಅದರಿಂದ ನನಗೆ ಬುಕ್ ಮಾಡಿಸಿದ್ದೆ. ಸೊ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. 5 kg ತೊಗೊಬಂದಿದ್ದೆ, ಬೇಗ ಖಾಲಿ ಮಾಡೋಣ ಅಂತ ಹೇಳಿಕೊಂಡು ಇನ್ನೇನು ಮಾಡೋದು ಅಂತ ಹೇಳಿ ಅದು ತೊಗೊಂಬಂದಮೇಲೆ ಗೊತ್ತಾಯಿತು ನನಗೆ ಕ್ವಾಲಿಟಿ. ಸೊ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಈಗ ಬೆಳಗ್ಗೆ ಚಪಾತಿಗೆ ನಾನು ಈಗ ಸ್ವಲ್ಪ ಡಯಟನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ವೆಯ್ಟ್ ಅಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದ್ದೀನಿ. ನೆಕ್ಸ್ಟ್ ಡೇಗಳಲ್ಲಿ ನಾನು ಯಾವ ರೀತಿ ಡಯಟ್ ಮಾಡ್ತೀನಿ, ನನ್ನ ಜೊತೆಯೂ ಸಹ ನೀವು ಡಯಟ್ ಮಾಡಿರ, ಡಯಟ್ ಚಾಲೆಂಜಿಂಗ್ ಮಾಡೋಣ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಡಯಟ್ recipeನೇ ಇರುತ್ತೆ, ಚಪಾತಿ ಟೊಮೊಟೊ ಗೊಜ್ಜು ಅಂತ ಮೊದಲೇ ಹೇಳಿದ್ನಲ್ವ, ಸಿಂಪಲ್ಲಾಗಿ ಇವತ್ತು ತಿಂಡಿ. ಸೊ ಹಾಗೆಯೇ ಎಣ್ಣೆ ಎಲ್ಲ ಖಾಲಿ ಆಗಿತ್ತು, ಸ್ವಲ್ಪ ಬಾಟಲ್ಗಳಿಗೆ ಹಾಕಿ ನಾವು ಏನೊಂದು ಅಷ್ಟೇ ಸ್ವಲ್ಪ ಅಡುಗೆ ಮನೆಯಲ್ಲಿ ಟಿಶ್ಯೂ ಬಳಸೋದು ಒಳ್ಳೆಯದೇ. ಬಟ್ ಈಗ ನೋಡಿ, ಈ ಎಣ್ಣೆ ಆ ಥರ ಎಲ್ಲ ಚೆಲ್ಲಿದಾಗ ನಾವು ಬಟ್ಟೆಗಳಲ್ಲಿ ಒರೆಸಿದ್ರೆ ಮತ್ತೆ ಅದು ಒಗೆಯೋದೊಂದು ದೊಡ್ಡ ರಿಸ್ಕು. ಆ ರೀತಿ ಇದ್ದಾಗ ಈ ರೀತಿ ಟಿಶ್ಯೂ ಪೇಪರ್ಗಳನ್ನು ಬಳಸ್ಕೊಂಡ್ರೆ ಒಳ್ಳೆಯದು. ನೋಡಿ, ಸ್ಮೂದಿನೂ ರೆಡಿ ಆಗಿದೆ. ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ಇವಾಗ ಕುಡಿದು ನೆಕ್ಸ್ಟ್ ಈಗ ಚಪಾತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಆಲ್ಮೋಸ್ಟ್ ಸ್ನಾನ ಪೂಜೆ ಎಲ್ಲ ಮುಗಿತು. ತಿಂಡಿಗೆ ಏನು ಮಾಡೋದು, ಬೆಳಗ್ಗೆ ಆದರೆ ತಿಂಡಿ ಏನು ಮಾಡೋದು ಅನ್ನೋ ಒಂದು ರಿಸ್ಕ್ ಇರುತ್ತೆ. ಅದರಲ್ಲೂ ಡಯಟ್ ಮಾಡ್ತಾ ಇರೋದ್ರಿಂದ ನನಗೆ ಬೇರೆ, ಮನೆಯಲ್ಲಿರೋರಿಗೆ ಬೇರೆ ಮಾಡೋದಕ್ಕಾಗಲ್ಲ. ಸೊ ಮೂರು ಜನಕ್ಕೂ ಈಕ್ವಲ್ ಆಗಬೇಕು. ಅವರು ಅಪ್ಪ ಮಗಳಿಗೆ ಮತ್ತು ನಾನು ಡಯಟ್ ಮಾಡ್ತಾ ಇರೋದಕ್ಕೆ ಮೂರು ಜನಕ್ಕೂ ಈಕ್ವಲ್ ಆಗಿ ನಡ್ಕೊಂಡು ಹೋಗೋ ಥರ ರೆಸಿಪೀಸನ್ನು ಮಾಡಬೇಕು. ಸೊ ಚಪಾತಿನ ಸ್ವಲ್ಪ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಬೇಕು. ಆಲ್ಮೋಸ್ಟ್ ನನಗೆ ಪ್ಯೂರ್ ಗೋಧಿ ಹಿಟ್ಟಾಗಿದ್ದರೆ ಚೆನ್ನಾಗಿರೋದು, ಬಟ್ ಇದನ್ನು ಚೆನ್ನಾಗಿ ಮಾಡೋಣ, ನೋಡೋಣ ಯಾವ ರೀತಿ ಬರುತ್ತೋ ಅಂತ ಇದೇ ಫಸ್ಟ್ ಮಾಡ್ತಾಯಿದ್ದೀನಿ. ಈಗ ಕಲಿಸ್ಬಿಟ್ಟು ಹಿಟ್ಟನ್ನು ಒಂದು ಪ್ಲೇಟನ್ನು ಮುಚ್ಚಿ ಬಿಟ್ಬಿಡೋಣ. ನಾನು ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈರುಳ್ಳಿ ಟೊಮೊಟೊ ಗೊಜ್ಜಿಗೆ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ರೇಟ್ ಕಮ್ಮಿ ಇದ್ದಾಗಂತೂ ನಾನು ಕಾಂಬಿನೇಷನ್ ಚಪಾತಿ ಕಾಂಬಿನೇಷನ್ಗೆ ಚಪಾತಿಗೆ ಟೊಮೊಟೊ ಗೊಜ್ಜು ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಇವನ್ ಮೊಸರು ಹಾಕ್ಕೊಂಡು ತಿಂದರೆ ಟೊಮೊಟೊ ಗೊಜ್ಜು ಜೊತೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮನೆ ಪಕ್ಕದಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ವಾಯ್ಸಲ್ಲಿ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್. ನೋಡಿ, ಇದು ನಾಟಿ ಟೊಮೊಟೊ. ಇದು ನೀವು ಫಾರಮ್ ಟೊಮೊಟೊ ಬೇಕಾದರೂ ತೊಗೋಬೋದು, ನಾಟಿ ಟೊಮೊಟೊ ಬೇಕಾದರೂ ತೊಗೋಬೋದು. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ, ಸ್ವಲ್ಪ ಸಣ್ಣ ಟೊಮೊಟೊ ರೇಟ್ ಕಮ್ಮಿ ಇತ್ತು ಅಂತ ಹೇಳಿ ತೊಗೊಂಬಂದಿದ್ದೆ. ಬಟ್ ಚೆನ್ನಾಗಿದ್ವು, ಕಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಒಂದು ಕಾಲು ಕೆಜಿ ಟೊಮೊಟೊ ತೊಗೊಂಡು ಅರ್ಧ ಕೆಜಿ, ಸಾರಿ, ಒಂದು ಕಾಲು ಕೆಜಿ ಈರುಳ್ಳಿ, ಒಂದು ಅರ್ಧ ಕೆಜಿ ಟೊಮೊಟೊ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಸಿಂಪಲ್ಲಾಗೆ, ಇನ್ನೇನು ನಾವು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ಹಾಗೆ ಒಂದು ದಪ್ಪ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತ ಕಲ್ಲಲ್ಲಿ ಚೆಚ್ಚಾಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ರೀತಿ ಚೆಚ್ಚಿ ಹಾಕ್ಕೊತಾ ಇದ್ದೀನಿ. ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 2 ಟೀ ಸ್ಪೂನ್ ಎಣ್ಣೆ, ಕರಿಬೇವು, ಸಾಸಿವೆ, ಚೆಚ್ಚಿಟ್ಕೊಂಡಿರೋಂತಹ ಬೆಳ್ಳುಳ್ಳಿ, ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ನೋಡಿ, ಇಲ್ಲಿ ಕಡಲೆಬೇಳೆ ಹಾಕೋದು ಮರ್ತುಬಿಟ್ಟಿದೆ. ಸೈಡಲ್ಲಿ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವು ಮತ್ತು ಸಾಸಿವೆ, ಇದು ಕರಿಬೇವು ಹಾಕಿದ ತಕ್ಷಣವೇ ಕಡಲೆಬೇಳೆಯನ್ನು ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಹಾಗೆ ಟೊಮೊಟೊ ಹಾಕಿದ ತಕ್ಷಣ ರುಚಿಗೆ ಬೇಕಾಗಿರೋಷ್ಟು ಕಲ್ಲುಪ್ಪನ್ನು ಹಾಗೆ ಟೊಮೊಟೊ ಜೊತೆಯಲ್ಲೇ ಹಾಕೋದ್ರಿಂದ ಬೇಗ ಟೊಮೊಟೊ ಸ್ಮ್ಯಾಶ್ ಆಗಿ ಮೆತ್ತಗೆ ಬೇಯ್ಕೊಳ್ಳುತ್ತೆ. ಒಂದು ಲಿಡ್ಡನ್ನು ಮುಚ್ಚಿ ಬಿಟ್ಬಿಡೋಣ, ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ಚಪಾತಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದೇ ನಾವು ನೋಡ್ಕೊಂಡಿರಬಾರ್ದು ಅಂತ ಮೊದಲೇ ನಾನು ಎಲ್ಲ ವೀಡಿಯೋಗಳಲ್ಲೂ ಹೇಳ್ತೀನಲ್ವ, ಒಂದು ಸೈಡ್ ಬೇಯ್ತಾ ಇದ್ದರೆ ಮತ್ತೆ ಇನ್ನೊಂದು ಸೈಡು ನಾವು ಕೆಲಸಗಳನ್ನು ಮಾಡಿಕೊಂಡ್ರೆ ಬೇಗ ಕೆಲಸಗಳು ಮುಗಿಯುತ್ತೆ ಫ್ರೆಂಡ್ಸ್. ಚಪಾತಿ ತ್ರೀ ಲೇಯರ್ ಚಪಾತಿಯನ್ನು ಮಾಡ್ಕೊಳ್ತೀನಿ. ಅವ್ರಿಗೆ ಎಣ್ಣೆ ಹಾಕಿ, ಅಪ್ಪ ಮಗಳಿಗೆ ಎಣ್ಣೆ ಹಾಕಿ ಚಪಾತಿ ಮಾಡ್ತೀನಿ. ನಾನು ಡಯಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ, ಹಾಗೆಯೇ ನಾನು ಪ್ಲೈನಾಗೆ ಚಪಾತಿ ಮಾಡ್ಕೊಳ್ತೀನಿ, ಎಣ್ಣೆ ಹಾಕೋದಿಲ್ಲ. ಚಪಾತಿನ ಯಾವಾಗಲೂ ಅಷ್ಟೇ ಬೇಯಿಸ್ಕೋಬೇಕಾದ್ರೆ ತವಾ ಬಿಸಿ ಇರಬೇಕು, ಮತ್ತು ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೇ ಬೇಗ ಚಪಾತಿ ಚೆನ್ನಾಗಿ ಬೇಯೋದು, ಹಾಗೆಯೇ ಚೆನ್ನಾಗಾಗುತ್ತೆ. ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಸೊ ಚಪಾತಿ ಮಾಡೋವಾಗ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಎಣ್ಣೆ ತ್ರೀ ಲೇಯರ್ ಚಪಾತಿ ಮಾಡೋದ್ರಿಂದ ಎಣ್ಣೆ ಹಾಕಿನೇ ಅವರಿಬ್ಬರಿಗೂ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಎರಡು ಸೈಡು ಈ ರೀತಿ ಬೇಯಿಸ್ಕೊಂಡ್ರೆ ಚಪಾತಿ ಚೆನ್ನಾಗಾಗುತ್ತೆ. ಬಟ್ ಚೆನ್ನಾಗಾಗಿದೆ, ಸ್ವಲ್ಪ ನಾರು ಅನ್ನಿಸ್ತು ನನಗೆ. ನಾವು ಮಾಡೋ ಚಪಾತಿಗೂ ಹಿಟ್ಟಿಗೂ ಈ ಚಪಾತಿ ಹಿಟ್ಟಿಗೂ ಸ್ವಲ್ಪ ಚಪಾತಿ ನಾರು ಅನ್ನಿಸ್ತು. ಸೊ ಅದರಿಂದ ಸ್ವಲ್ಪ ಮೈದಾ ಹಾಕಿದ್ದಾರೆ ಅಂತ ಅನ್ನಿಸ್ತು ನನಗೆ, ಆ ಫೀಲ್ ಇತ್ತು ಚಪಾತಿ ತಿನ್ನಬೇಕಾದ್ರೆ. ನಾವು ಮಾಡೋ ಚಪಾತಿ ಫುಲ್ಲು ಸಾಫ್ಟ್ ಇರುತ್ತೆ, ಹತ್ತಿ ಥರ ಇರುತ್ತೆ. ನೋಡಿ, ಇದು ಎಣ್ಣೆ ಹಾಕ್ತೀರಾ ಹಾಗೆ ಪುಲ್ಕ ಥರ ಮಾಡ್ಕೊಂಡಿದ್ದೆ. 3 ಲೇಯರ್ ಮಾಡ್ದಿರ ಹಾಗೆ ಮಾಮೂಲಿ ಚಪಾತಿಗೆ ನಟ್ಟಿಸ್ತೀವಲ್ವ, ಪ್ಲೈನಾಗಿ ಆ ರೀತಿ ನಟ್ಟಿಸ್ಕೊಂಡಿದ್ದೆ, ಚೆನ್ನಾಗಿ ಬಂದಿದೆ. ಎಣ್ಣೆ ಹಾಕ್ತೇನೆ ನೋಡಿ, ಎಷ್ಟು ಉಬ್ಬಿ ಬಂದಿದೆ ಪೂರಿ ರೀತಿ ಚಪಾತಿ.
ಈಗ ಚಪಾತಿ ಹಾಕಿದಾದಮೇಲೆ ಟೊಮೊಟೊನೂ ಸಹ ಚೆನ್ನಾಗಿ ಬೆಂದಿದೆ. ಅರ್ಧ ಟೀ ಸ್ಪೂನ್ ಅರಿಶಿನ, ಖಾರಕ್ಕೆ ಬೇಕಾಗಿರೋಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಒಂದು 2 ಸೆಕೆಂಡು ಮಸಾಲೆ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಟ್ರೆ ಸೊ ಟೊಮೊಟೊ ಗೊಜ್ಜು ರೆಡಿಯಾಗಿದೆ. ಸೊ ಟೊಮೊಟೊ ಗೊಜ್ಜು ತಿಂಡಿಗೆ ರೆಡಿ ಮಾಡಿ ಹಾಗೆ ಬಟ್ಟೆಗಳನ್ನು ಹಾಕ್ಬಿಡೋಣ ಅಂತ ಹೇಳಿ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನು ಹಾಕೋದಕ್ಕೆ ಬಂದೆ. ಸೊ ಓಕೆ ಫ್ರೆಂಡ್ಸ್, ಈಗ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನು ಹಾಕಿಬಿಟ್ಟು ಅದು ಅಷ್ಟರಲ್ಲಿ ತಿಂಡಿ ತಿಂದ್ಬಿಡೋಣ ಅಂತ ಬಂದಿದ್ದೀನಿ. ಈಗ ಚಪಾತಿ, ಟೊಮೊಟೊ ಗೊಜ್ಜು, ಸ್ವಲ್ಪ ಮೊಸರು, ಈ ರೀತಿ ಇತ್ತು ನನ್ನ ಇವತ್ತಿನ ಡಯಟ್ ರೋಟೀನ್ ಅಂತಲೇ ಹೇಳ್ಬೋದು. ಡಯಟ್ ರೋಟೀನ್ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಇನ್ನೂ ನಾನು ಅಷ್ಟೊಂದು ಸೀರಿಯಸ್ಸಾಗಿ ಡಯಟ್ ಸ್ಟಾರ್ಟ್ ಮಾಡಿಲ್ಲ.
ಫ್ರೆಂಡ್ಸ್, ಈಗ ಕೆಲಸ ಎಲ್ಲ ಮುಗೀತು. ಬಟ್ಟೆಗಳು ಸಹ ವಾಶ್ ಹಾಕಿದ್ನಲ್ವಾ, ಸುಮಾರು ಟೈಮ್ 10:30 ಆಯಿತು. ಸ್ವಲ್ಪ ಬ್ಯಾಂಕ್ ಹತ್ರ ಹೋಗ್ಬೇಕಾಗಿತ್ತು. ಸೊ ಇನ್ನು ನೋಡಿದಿರಲ್ವಾ, ಸಮ್ಮರು ತುಂಬ ಬಿಸಿಲು ಫ್ರೆಂಡ್ಸ್. ಅದಕ್ಕೆ ಬ್ಯಾಂಕ್ ಹತ್ರ ಹೋಗಿ ಬರೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಮಧ್ಯಾಹ್ನ ಇವತ್ತು ಏನು ಮತ್ತೆ ಅಡುಗೆ ಮಾಡೋಂಗಿಲ್ಲ. ಟೊಮೊಟೊ ಗೊಜ್ಜು ಸ್ವಲ್ಪ ಜಾಸ್ತಿ ಇದೆ, ಸ್ವಲ್ಪ ಮಜ್ಜಿಗೆ ರೈಸ್ ಮಾಡಿಬಿಡೋಣ ಅಂತ ಹೇಳಿ ಈಗ ರೆಡಿ ಆಗ್ತಾ ಇದ್ದೀನಿ. ಫಸ್ಟು ಬ್ಯಾಂಕ್ ಕೆಲಸ ಮುಗಿಸ್ಕೊಂಬಂದ್ಬಿಟ್ರೆ ಸರಿ ಹೋಗುತ್ತೆ. ಬಿಸಿಲು ತುಂಬ ಬಿಸಿಲಿದೆ. ಸೊ ಬಟ್ಟೆನೂ ಸಹ ವಾಶ್ಗೆ ಹಾಕಿರೋದು ಹಾಗೇ ಇದೆ. ಆಮೇಲೆ ಬಂದು ಒಣ ಹಾಕೋಣ ಅಂತ ಹೇಳ್ಬಿಟ್ಟು ಏನು ಜಸ್ಟ್ ಈಗ ಸ್ವಲ್ಪ ಹೊತ್ತಿಗೆ ಬಟ್ಟೆಗಳೆಲ್ಲ ಒಣಕೊಂಬಿಡುತ್ತೆ. ಸೊ ಓಕೆ ಫ್ರೆಂಡ್ಸ್, ಈಗ ನಮ್ಮನೆ ಹತ್ರ ಜಾಸ್ತಿ ಡಿಸ್ಟರ್ಬ್ ಇದೆ, ಹೊರಗಡೆ ಸೌಂಡೇ ಜಾಸ್ತಿ ಬರುತ್ತೆ. ಸೊ ಈಗ ಇದು ರೆಡಿ ಆಗಿದೆ, ಆಯಿತು. ಹೋಗಿ ಬಂದು ಮತ್ತೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್ ಮಧ್ಯಾಹ್ನ.